ವಿಧಾನಸಭಾ ಅಧಿವೇಶನ ನಡೆಯುತ್ತಿದ್ದು, ಈ ಸಮಯದಲ್ಲಿ ಐಸಿಸಿ ಮೀಟಿಂಗ್ ನಡೆಸುವುದು ಕಷ್ಟಕರ ಕಾರಣ ನೀರಾವರಿ ಸಲಹಾ ಸಮಿತಿ ಜೊತೆಗೆ ಚರ್ಚೆ ನಡೆಸಿ ಕಾಲುವೆಗಳಿಗೆ ನೀರು ಸರಬರಾಜು ಮಾಡಬೇಕು. ಕಾಲುವೆಗಳ ಅಭಿವೃದ್ಧಿಗೆ ಒಂಬತ್ತು ಕೋಟಿ ಮಂಜೂರಾಗಿದ್ದು, ಈ ಸಮಯದಲ್ಲಿ ಕಾಮಗಾರಿ ನಡೆಸಿದರೆ ಸರ್ಕಾರದ ದುಡ್ಡು ಪೋಲಾಗುವುದರ ಜೊತೆಗೆ ರೈತರಿಗೆ ಯಾವುದೇ ಅನುಕೂಲವಾಗುವುದಿಲ್ಲ. ಜೊತೆಗೆ ಅಕ್ರಮ ನೀರಾವರಿಗೆ ಕಡಿವಾಣ ಹಾಕಿ ಸಮರ್ಪಕವಾಗಿ ಕೆಳಭಾಗದ ಕಾಲುವೆಗಳಿಗೆ ನೀರು ಸರಬರಾಜು ಮಾಡುವ ನಿಟ್ಟಿನಲ್ಲಿ ಅಧಿಕಾರಿಗಳು ಮುಂದಾಗಬೇಕೆಂದು ಕರ್ನಾಟಕ ಪ್ರಾಂತ ರೈತ ಸಂಘ ಜಿಲ್ಲಾ ಉಪಾಧ್ಯಕ್ಷ ಬಸವಂತರಾಯಗೌಡ ಕಲ್ಲೂರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು.
ಇಪ್ಪತ್ತೊಂದರಾಗ ಡಿ ಸಿ ಅವರನ್ನು ಭೇಟಿಯಾಗಿ ಸಿಂಧನೂರು ತಾಲೂಕಿನಲ್ಲಿರ್ತಕ್ಕಂಥ ಕೆನಾಲ್ಗಳು ರಿಪೇರಿ ಮಾಡ್ಬೇಕಂತೇಳಿ ಅರ್ಜಿ ಕೊಟ್ಟು ಸಭೆ ಮಾಡಿ ಬಂದದ್ದಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊಟ್ಟಂಥ ಮನವಿ ಇವತ್ತಿನವರೆಗೆ ಗ್ರ್ಯಾಂಟ್ ಇಲ್ದಾನೆ, ಮೂರು ವರ್ಷ ಆದ್ರೆ ಗ್ರ್ಯಾಂಟ್ ಇಲ್ದಾನೆ, ಈಗ ಎಂಟು ದಿವಸದಿಂದ ಗ್ರ್ಯಾಂಟ್ ಬಂದಿತ್ತು. ಒಂಬತ್ತು ಕೋಟಿ ಸಿಂಧನೂರು ತಾಲೂಕಿಗೆ ಗ್ರ್ಯಾಂಟ್ ಬಂದದ್ರಿಂದ ಬಂದು ಎಂಟು ದಿವಸ ಆಗೆಲ್ಲ ನೀ ಡ್ಯಾಮ್ ತುಂಬಿ ನೀರನ್ನು ಕೆನಾಲ್ಗಳಿಗೆ ಬಿಡಕತ್ತಾರೆ. ರಿಪೇರಿ ಯಾವ ಥರ ಮಾಡಿಸ್ತಾರೋ, ರೈತರಿಗೆ ಯಾರ ಯಾವ ಥರ ನೀರು ಮುಟ್ಟಿಸ್ತಾರೋ, ಇಲ್ಲಿನ ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ಸಮಸ್ಯೆ ಆಗೋದ್ರ ಜೊತೆಗೆ ರೈತರನ್ನ ಇವತ್ತು ಆ, ದೊಡ್ಡ ಸಮಸ್ಯೆಗೆ ಸಿಲುಕಿಸ್ತಾರ ಅಂತ ಅನ್ನುವಂಥದ್ದು ಒಂದು. ಅದೇ ರೀತಿಯಾಗಿ ಆ, ಕಳ್ಳತನ ಏನು ನಡೆದಿದೆ, ಆ, ಎಡದಂಡೆ ಕಾಲುವೆಗೆ ಎಡಭಾಗದಲ್ಲಿ ಏನು ಕಳ್ಳತನ ನಡೀತಿದೆ, ಕನಿಷ್ಠ ಸಿಕ್ಸ್ಟಿ ಪರ್ಸೆಂಟ್ ನೀರಿನ ಕಳ್ಳತನ ಆಗ್ತಾ ಇದೆ. ಈ ಕಳ್ಳತನ ಆಗಕ್ಕೂ ಪ್ರಭಾವಿ ರಾಜಕಾರಣಿಗಳ ಹಸ್ತ ಇದೆ ಅನ್ನುವಂಥದ್ದು ಎಲ್ಲರಿಗೆ ಗೊತ್ತಿರುವಂಥ ವಿಷಯ. ಈ ಕಳ್ಳತನದ ನೀರನ್ನು ಒಂದು ವೇಳೆ ತಡೆಗಟ್ಟದೇ ಇದ್ದರೆ, ಈಗ ಉದಾಹರಣೆಗೆ ಆ, ಯರಮರಸ್ಸು, ಸಿರವಾರು, ರ ಸಿಂಧನೂರು ಡಿವಿಷನ್ಗೆ ನೀರು ಸಿಗೋದು, ರೈತರಿಗೆ ಕೆಳಭಾಗದ ನೀರು ಸಿಗೋದು ಭಾಳ ಕಷ್ಟದ ಕೆಲಸ. ಎಷ್ಟೇ ನೀರು ತಂದರೂ ಕೂಡ ರೈತರಿಗೆ ಮುಟ್ಸೋಕೆ ಆಗುವ ಆಗಲ್ಲ ಅನ್ನುವಂಥದ್ದೇ ನಮ್ಮ ರೈತ ಸಂಘದ ನಿಲುವು. ಆದ್ದರಿಂದ ಇವೆರಡೂ ಏನು ಕೆಲಸವೇ ಅತಿಯಾಗಿ ಅದನ್ನು ಕಳ್ಳತನವನ್ನು ನಿಂದ್ರಿಸ್ಬೇಕು, ತಪ್ಪಿಸ್ಬೇಕು ಅನ್ನುವಂಥದ್ದು. ಗುಲ್ಬರ್ಗ ಆಯುಕ್ತರು ಕೂಡ ಒಂದ್ಸಲ ಮೀ ಸಭೆ ಕರೆದರು ರಾಯಚೂರಲ್ಲಿ. ಗುಲ್ಬರ್ಗ ಆಯುಕ್ತರು ಬಂದರೂ ಕೂಡ ನಾವು ಹೇಳಿವಿ, ಈ ರೀತಿ ಕಳ್ಳತನದ್ರಿಂದ ಕಳ್ಳತನ ಮಾಡೋದ್ರಿಂದ ಯಾವುದೇ ರೈತರಿಗೆ ನೀರು ಸಿಗಲ್ಲ ಅಂತ ಹೇಳಿದ್ದಿದೆ. ಅದನ್ನು ಇಲ್ಲಿವರೆಗೆ ಆ ಕ್ರಮ ಕೈ ಕ್ರಮ ಕೈಗೊಂಡಿಲ್ಲ ಅನ್ನುವಂಥದ್ದು ದೊಡ್ಡ ದುರಂತ ರೈತರಿಗೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೀರಾವರಿ ಸಲಹೆ ಸಮಿತಿ ಪ್ರತಿ ವರ್ಷ ಕರೀತಾರೆ, ಈ ವರ್ಷ ಕೂಡ ಕರಿಬಹುದು. ನೀರಾವರಿ ಸಲಹಾ ಸಮಿತಿಯಲ್ಲಿ ಸುಮ್ಮನೆ ನಮ್ಮ ಆ, ಏನೋ ಬ- ಸಲಹೆ ಕೇಳ್ತಾರ, ಅದು ಕೆಲವೊಂದು ಕೇಳ್ತಾರ, ಕೆಲವೊಂದು ಕೇಳಲ್ಲ. ಅಥವಾ ಒಳ್ಳೆ ಸಲಹೆಗಳು ಕೊಟ್ಟರು ಕೂಡ ಇಲ್ಲಿವರೆಗೆ ಆ, ಅದರ ಬಗ್ಗೆ ಗಮನ ಹರಿಸಂಗಿಲ್ಲ. ಹೆಸರಿಗೆ ಮಾತ್ರ ಸ್ವಲ್ಪ ಎಲ್ಲರಿಗೆ ಪ್ರಚಾರ ಆಗಲ ಸಲುವಾಗಿ ಸಲಹೆ ಸಮಿತಿ ಮೀಟಿಂಗ್ ಕರಿತಾರ ಹೊರತು ಮುಖ್ಯವಾಗಿ ರೈತರ ಸಮಸ್ಯೆ ಏನಿದೆ ಏನಿಲ್ಲ ತಿಳ್ಕೊಂಡು ಇದನ್ನ ಪರಿಹಾರ ಮಾಡಿ ಮಾಡ್ಬೇಕು ಅನ್ನುವಂಥದ್ದು ಸರ್ಕಾರಕ್ಕೆ ಎಳ್ಳು ಕಾಳಷ್ಟು ಗಮನ ಇಲ್ಲ ಅನ್ನುವಂಥದ್ದು ದೊಡ್ಡ ದುರಂತ ಅನ್ನುವಂಥದ್ದು ಹೇಳಕ್ಕೆ ಇಷ್ಟ.